ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ನಾವು ಒಂದು WEEKEND ರೈಡ್ ಹೋಗ್ತಾ ಇದ್ದೀರಿ. ಯಾರ್ಯಾರು ಹೋಗ್ತಾ ಇರೋದು ಅಂತಂದರೆ ನಾನು, ಧನುಷ್ ಮತ್ತು ಶಿರೀಶ್ ಹೋಗ್ತಾ ಇರೋದು. ಲಾಸ್ಟ್ ರೈಡಲ್ಲೇ ಧನುಷ್ ಅವ್ರನ್ನ ಮೀಟ್ ಮಾಡಿದ್ರೆ ಈ ರೈಡ್ಗೂ ಅವ್ರು ಜಾಯ್ನ್ ಆಗ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಶಿರೀಶ್ ಜಾಸ್ತಿ ದಿನ ಆದಮೇಲೆ ಇವತ್ತು ಫ್ರೀ ಮಾಡ್ಕೊಂಡು ಅವನು ಜಾಯ್ನ್ ಆಗ್ತಾ ಇದ್ದಾನೆ. ನಮ್ಮ ಗ್ರೂಪಲ್ಲಿ ಇನ್ಯಾರೋ ಬರ್ತಾಯಿಲ್ಲ, ಇನ್ನೊಂದಷ್ಟು ಜನ ಬರಬೇಕಾಗಿತ್ತು. ಲಾಸ್ಟ್ ಮಿನಿಟ್ ಪ್ಲಾನ್ಸ್ ಇರೋದ್ರಿಂದ ಕ್ಯಾನ್ಸಲ್ ಮಾಡ್ಕೊಂಡ್ರು. ಪ್ಲಾನ್ಸ್ ಬಂದು ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ ಹೈವೇ ಇದೆಯಲ್ಲ, ಸೊ ಡಿಸ್ಟೆನ್ಸ್ ತನಕ ಹೋಗಿ ಮತ್ತೆ ವಾಪಸ್ ಬರೋದು. ಸೊ ಇಲ್ಲಿಂದ ನಾನು ಮತ್ತೆ ಧನುಷ್ ಅವ್ರು ಬಿಡ್ತೀರಿ. ಆಮೇಲೆ ಹೊಸಕೋಟೆ ಹತ್ರ ನಮಗೆ ಶಿರೀಶ್ ಜಾಯ್ನ್ ಆಗ್ತಾನೆ. ಇವಾಗ ಗಾಡಿನ ಆಚೆ ಎತ್ತಿ ವಾಮಪ್ಗೆ ಬಿಡೋಣ ಬನ್ನಿ. ಆ ಶಿರೀಶ್ ಇನ್ನೊಂದು ಎರಡು ಮೂರು ನಿಮಿಷ ಇಲ್ಲಿ ಬಿಡ್ತೀರಿ.
ಹ್ಞೂ ಸರಿ ಪವನ್.
ಶಿರೀಶ್ಗೂ ತಿಳಿಸಿದಾಯ್ತು ಇಲ್ಲಿ ಬಿಡ್ತಾ ಇದ್ದೀರಿ ಅಂತ. ಇನ್ನು ಧನುಷ್ ಅವರು ಬಿಟ್ಟಿದ್ದಾರೆ, ಅವ್ರಿಗೂ ಏನಿಲ್ಲ, hardly two to three minutes ಹಂಗೆ ಮನೆ ಹತ್ರ ಬಂದ್ಬಿಡ್ತಾರೆ. ಈಗ ಗಾಡಿನ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಗಾಡಿ ವಾಮಪ್ ಆಗ್ತಾ ಇರಲಿ, ಅಷ್ಟೊತ್ತಿಗೆ ನಾನು ಬ್ಯಾಕ್ ಪ್ಯಾಕು ಮತ್ತು ಗ್ಲೌಸ್ ಎಲ್ಲ ಹಾಕೊಂಬಿಡೋಣ. ಅಲ್ಲಿ ಮುಂದೆ ಫ್ಯೂಲ್ ಹಾಕ್ಸ್ಬೇಕು. ಹಾಂ, ಸೊ ಗ್ಲೌಸ್ ಏನೂ ಹಾಕಿಲ್ಲ, ಸೊ ಇನ್ನು ಫ್ಯೂಲ್ ಅಪ್ ಎಲ್ಲ ಬಾಕಿ ಇದೆ. ಓಹೋ, ಬೆಳ್ ಬೆಳಗ್ಗೆನೆ ಒಳ್ಳೆ ಪಾಪ್ಸ್ ಹೋಗಿ. ಆರ್ ಎಕ್ಸ್ ಅಲ್ಲ, ಆಯಿಲು ಪೆಟ್ರೋಲ್
ಜ್ಞಾಪಕನೇ ಇಲ್ಲ, ಹೋಗೇ ಇಲ್ಲ ಟ್ಯೂನಿಂಗ್ ಮಾಡ್ಸೋದಕ್ಕೆ.
ಗಾಡಿ ಟ್ಯೂನಿಂಗ.
ಹ್ಞೂ, ಹೋಗೇ ಇಲ್ಲ. ಹೋಗಿ ಬಂದಮೇಲೆ ಫಸ್ಟ್ ಆ ಕೆಲಸ ಮಾಡ್ತೀನಿ.
ಹ್ಞೂ, ಎಷ್ಟು ಲೀಟ್ರ್ ಪೆಟ್ರೋಲ್ಗೆ ಎಷ್ಟು oil?
One packet per one litre.
Okay okay. ಇವಾಗ ಎಷ್ಟು?
Like one packet extra ಹಾಕಿದ್ರೆ ಸ್ವಲ್ಪ ಇನ್ನೂ ಫ್ರೀಕ್ವೆನ್ಸಿ ಇಂಜನ್ಗೆ ಅದು.
ಅದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಹಾಕ್ತಾ ಇರೋದಾ? ಅಣ್ಣ ಫುಲ್ ಟ್ಯಾಂಕ್ ಅಣ್ಣ. ಹಾಂ, ಓ ಸಾಕು ಬಿಡಿ ಅಣ್ಣ, ಜಾಸ್ತಿ ಬೇಡ. ಫೈವ್ ಪಾಯಿಂಟ್ ಏಯ್ಟ್ ಲೀಟರ್ಸ್ ಆಗಿದೆ ಅಣ್ಣ. ಓಹ್, ಒಳ್ಳೆ ಗಾಡಿಗಳು ಹೋಗ್ತಾ ಇರೋಂಗಿದೆ. ನೋಡೋಣ ಟೋಲ್ ಹತ್ರ ಏನಾದರೂ ಸಿಗ್ತಾರೇನೋ. ಹಂಗೆ ಇದೆ ಗ್ಯಾಪಲ್ಲಿ ಗ್ಲೌಸ್ ಹಾಕೊಂಬಿಡೋಣ. ಈ ಫುಲ್ ಗ್ಲೌಸ್ ಇದೊಂದು ನಿಮಿಷ ಜಾಕೆಟ್ ಮೇಲೆ ಹಾಕೊಬೇಕಂದ್ರೆ ಚೂರು ತಲೆ ಕೆಟ್ಟೋಗ್ಬಿಡುತ್ತೆ. ಅದು ಹೋಗಲ್ಲ, ನಾನು ಬಿಡಲ್ಲ ಇದನ್ನು. ಏನು ಇವಾಗ ಫ್ಯೂಲ್ ರಿಸರ್ವ್ ತೋರಿಸ್ತದೆ ಫುಲ್ ಟ್ಯಾಂಕ್ ಆದಮೇಲೆ.
ಸೊ ನಮ್ಮ ಮೀಟಪ್ ಪಾಯಿಂಟ್ ಇನ್ನೇನು ಬಂತು. ಸೊ ಇನ್ಯಾರೂ ಇಲ್ಲ, ಶಿರೀಶ್ ಒಬ್ಬ ಆಡಾಕ್ತಾನೆ. ಇನ್ನು ಅಲ್ಲಿಂದ ನಾರ್ಮಲ್ ರೈಡೇನೆ. ಅದಾದ್ಮೇಲೆ ನಮಗೆ ನಂದಿ ಗ್ರ್ಯಾಂಡ್ ಹತ್ರ ಸ್ಟಾಪ್ ಹಾಕಬೇಕು ಅಂತ ಇದ್ದೀರಿ ಬ್ರೇಕ್ಫಾಸ್ಟ್ಗೆ. ಆ ಟೈಮಲ್ಲಿ ನಮಗೆ ಹರ್ಷ ಸಿಗ್ತಾನೆ. ಇನ್ನು ನಮ್ಮ ಶಿರೀಶ್ ಬಂದಿದ್ದಾನ ಇಲ್ಲ ಅಂತಲೂ ನೋಡಬೇಕು. ನೋಡೋಣ, ಶಿರೀಶಿಗೆ ಫೋನ್ ಹಾಕಿ ಮೀಟಪ್ ಪಾಯಿಂಟ್ ಹತ್ರ ಬರೋಕೆ ಕೇಳೋಣ. ಅವ್ನು ಬಂದಿದ್ದಾದ್ಮೇಲೆ ರೈಡ್ ಕಂಟಿನ್ಯೂ ಮಾಡೋಣ. ಓಹೋ, ಜಿ ಟಿ ಆರ್ ಗ್ರೋಲೋ ಗ್ರೋಲ್ ನೋಡಿದ್ರ ಜಿ ಟಿ ಆರು?
ಹ್ಞೂ ನೋಡ್ರಿ, ಈಗ ತಾನೆ ಬ್ಲ್ಯಾಕ್ ಕಲರ್ ಟ್ಯೂನರ್ ಶಾಪ್ ಮಂಕಿ ಇದಿದೆ.
ಓ, ಅಲ್ಲೇ ನಿಲ್ಲಿಸ್ಕೊಂಡು ಕ್ರೇಜಿ ಕಾರ್ ಸ್ಪಾಟ್ ಮಾಡಿದ್ದೀರಿ.
ಹೋಗೋಣ.
ಶಿರೀಶ್ ಬರೋದು ಇನ್ನೂ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಈಗ ಬಿಟ್ಟಿದ್ದಾನಂತೆ ಮನೇನ. ಅಷ್ಟೊತ್ತರಲ್ಲಿ ಇನ್ಸ್ಟಾಗ್ರಾಮ್ ಸ್ಟೋರಿ ಎಲ್ಲ ಹಾಕ್ಬಿಡೋಣ. Multistrada Trident six sixty Multistrada ಅಂತೂ ಮಸ್ತಾಗಿದೆ. ಟ್ರೈಡೆಂಟ್ ಅಷ್ಟೇ ಬ್ಲ್ಯಾಕ್ ಕಲರು ಸರಿಯಾಗಿದೆ. ಓ, ಟೈಗರ್ ಎಷ್ಟೋ ತನಕ ಅಲ್ಲಿ ನಿಂತಿದ್ದು.
ಇಲ್ಲೇ ನಿಂತಿದೆ ಅದೇ ಫಸ್ಟ್ ವೆಹಿಕಲ್.
ಓಹೋ, ವಿ ನೈನ್ ಹಂಡ್ರೆಡು.
ಎಲ್ಲ ಸ್ಟಾಕಲ್ಲೇ ಓಡಿಸ್ತಾರೆ ಈ ಎತ್ಕೊಂಬಿಡಿ ಸಿಟಿನಲ್ಲಿ ನೋಡ್ರೆ.
ಹ್ಞೂ, ನಮ್ಮ ಶಿರೀಶು ಬಂದ, ಇನ್ನು ಬಿಡೋಣ ಇಲ್ಲೇ. ಆಲ್ಮೋಸ್ಟ್ ಅಲ್ಲಿ ಇನ್ನು ಟೆನ್ ಫಿಫ್ಟೀನ್ ಮಿನಿಟ್ಸ್ ಹಂಗಾಯ್ತು. ಸೊ ನಮ್ಮದು ಯಾವುದು ಡೆಸ್ಟಿನೇಷನ್ ಅಂತ ಇಲ್ಲ, ಚಿಕ್ಕಬಳ್ಳಾಪುರ ಹೊಸ ಹೈವೇ ಇರೋದು. ಎಷ್ಟು ದೂರ ಆಗುತ್ತೋ ಆ ಸ್ಟ್ರೆಚ್ ಫುಲ್ ಹೊಡಿತೀರಿ. ಅದಾದ್ಮೇಲೆ ನಂದಿ ಗ್ರ್ಯಾಂಡ್ ಹತ್ರ ಬ್ರೇಕ್ಫಾಸ್ಟ್ ಅಂತ ನಿಲ್ಲಿಸ್ತೀರಿ. ಸೊ ಪ್ಲ್ಯಾನ್ಸ್ ಬಂದು ಅಷ್ಟಿರೋದು. ಡೆಸ್ಟಿನೇಷನ್ಸ್ ಎಲ್ಲ ಹೋಗ್ಬೇಕು ಅಂದರೆ ಲೈಕ್ ಬಿಗ್ ಬೇ ಆ ಥರ ಎಲ್ಲ ಜಾಸ್ತಿ ಗ್ರೂಪ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ಕಡಿಮೆ ಇರೋದ್ರಿಂದ ಆ ಥರ ರೈಡ್ ಮಾಡ್ತಾ ಇದ್ದೀರಿ. ಸೊ ನೋಡೋಣ. ಅವಾಗ್ಲಿಂದನೂ ಅಷ್ಟೇ ಒಳ್ಳೊಳ್ಳೆ ಕಾರು. ಓಹೋ, ಜಿ ಟಿ ಆರು, ಓ ಮೆಕ್ಲಾರೆನ್ ಸೆವೆನ್ ಟ್ವೆಂಟಿ, ಕ್ರೇಜಿ. ಯಪ್ಪ, ಕಣ್ಣೆಲ್ಲ ಹೋಯ್ತು, ಕಲ್ಲುಗಳೆಲ್ಲ ಎಗರಿಸ್ಬಿಟ್ರು ಅವ್ರು. ವಾ ವಾ, ಕ್ರೇಜಿ ಹೋಗಿ. ವಾ ವಾ, ಇನ್ನೊಂದು G T R R thirty five, crazy.
ಬ್ಯೂಟಿಫುಲ್ ಎಕ್ಸಾಸ್ಟ್ ಅದ್ರಲ್ಲಂತೂ ಕಿವಿನೇ ಕಿತ್ತೋಯ್ತು ಅನ್ಕೊಳ್ರಿ. ಅದ್ರಲ್ಲಿ ಬೆಳಗ್ಗೆ ಒಂದು ಜಿ ಟಿ ಆರ್ ಸ್ಪಾಟ್ ಮಾಡಿದೆ, ಆರ್ ತರ್ಟಿ ಫೈವ್. ಅದು ಕ್ಯಾಮ್ರಾ ಆನಲ್ಲಿತ್ತೋ ಇಲ್ಲೋ ಗೊತ್ತಿಲ್ಲ, ಅದು ಕೋಲಾರ ಕಡೆ ಹೋಯ್ತು. ಸೊ ಇವಾಗ ಜಿ ಟಿ ಆರು ಮೆಕ್ಲಾರೆನ್ ಎಲ್ಲ ಹೋದ್ರಲ್ಲ, ಸೊ ಬೇಸಿಕ್ಲಿ ಅವರು ಅಷ್ಟೇ ದೊಡ್ಡಬಳ್ಳಾಪುರ ಕಡೆ ಹೋಗ್ತಾರೆ, ಹಂಗೆ ಮುಗಿಸ್ಕೊಂಡು ಹಂಗೆ ವಾಪಸ್ ಬರೋದು. ಸೊ ಬಿಗ್ ಬೇ ಆ ಕಡೆ ಎಲ್ಲ ಹೋಗ್ಬೋದು, ಹೋದ್ರೆ ಏನಿಲ್ಲ, ಒಂಚೂರು ಜಾಸ್ತಿ ಜನರಿರ್ತಾರೆ, ಅಟ್ರಾಕ್ಷನ್ ಗ್ರ್ಯಾಬ್ ಆಗುತ್ತೆ ಅಂತ ಈ ಥರ ಹಿಂಗೆ ಬಂದ್ಬಿಡ್ತಾರೆ. ಇಲ್ಲಿ ಬಂದು ಇಲ್ಲಿ ಯಾವುದಾದ್ರೂ ಹೋಟ್ಲಿದ್ರೆ ಆ ಕಡೆ ಹಾಕ್ಕೊಂತಾರೆ. ಸ್ಟ್ರೆಚ್ ಸಿಕ್ತು ಅಂತ ಸರಿಯಾಗಿ ಬಂದೆ. ಇಬ್ಬರು ಒಂಚೂರು ಹಿಂದೆ ಉಳ್ಕೊಂಡಿದ್ದಾರೆ, ಅವರು ಬಂದ್ಬಿಡ್ಲಿ. ನಂದಿಗ್ರೆ ಇವಾಗ ಹೋಗೋದಾ ಆಮೇಲೆ ಹೋಗೋದಾ? ಈ ರೋಡಲ್ಲಿ ಅಂದರೆ ಒಳ್ಳೆ ಸ್ಟ್ರೆಚ್ ಹೊಡಿಬೋದು.
ಬಟ್ ಜಿ ಟಿ ನೋಡಿದೆ ಎರಡು ಬಂತು ಸಕ್ಕದಾಗಿ.
ಹಾಂ, ಜಿ ಟಿ ಆರು ಕೋಲಾರಲ್ಲಿ ಒಂದು ಹೋಯ್ತು, ಇವಾಗ ಇಲ್ಲಿ ಎರಡು ಬಂತು.
ಎರಡು ಬಂತು, ಎರಡು ಬ್ಲ್ಯಾಕ್.
ಆ ಎರಡೂ ಬ್ಲ್ಯಾಕೇನೆ. ಅದು ವಾಪಸ್ ಹೊಂಟೋಯ್ತು, ಹೊಂಟೋಯ್ತು ವಾಪಸ್ಸು.
ಬಿಡಾಯ್ತು ವಾಪಸ್ಸು. ಅವ್ನು ಟೋಲ್ ಪಾಸ್ ಮಾಡಿಲ್ಲ, ಹಂಗೆ ವಾಪಸ್ ಹೋಗು.
ಹಾಂ, ಅಷ್ಟೇ ಯೂ ಟರ್ನು. ಇಲ್ಲ ಜಾಸ್ತಿ ಜನ ಏನು ಮಾಡ್ತಾರೆ, ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾರೆ, ಹೋಗ್ಬಿಟ್ಟು ಅಲ್ಲಿಂದ ರಿಟರ್ನು. ಇವಾಗ ನಾವು ಅದೇ ಮಾಡೋದು, ಅಲ್ಲಿಂದ ಹೋಗಿ ನಂದಿ ಗ್ರ್ಯಾಂಡ್ ಹತ್ರ ಸ್ಟಾಪ್ ಹಾಕಿ ಆಮೇಲೆ ಮತ್ತೆ ವಾಪಸ್ ಮನೆ. ಓಹೋ, ಬಾಕ್ಸ್ ನೋಡಿದ್ರ ಬರ್ತಾನೆ ಇದೆ. ಸೈಕ್ಲಿಸ್ಟಿಂದ ಸೂಪರ್ ಕಾರ್ ಓನರ್ ತನಕ ಎಲ್ಲರಿಗೂ ಫೇವ್ರೇಟ್ ರೂಟ್ ಇದು. ಜಾಸ್ತಿ ಏನು ಟ್ರಾಫಿಕ್ ಇರೋದಿಲ್ಲ. ಅಲ್ಲಿ ನೋಡಿ ಜೆಡ್ ಎಕ್ಸ್ ಟೆನ್ ಆರು. ಹಾಗೆ ಸಂಡೇ ಅಂತೂ ಎಲ್ಲ ನೋಡ್ತೀರ, ಸೈಕ್ಲಿಸ್ಟಿಂದ ಸೂಪರ್ ಬೈಕ್, ಸೂಪರ್ ಕಾರ್ ಎಲ್ಲ ನೋಡ್ಬೋದು ಇವತ್ತು.
ಹೊಸ ಟೈರ್ಸ್ ಹಾಕಿದ್ಮೇಲಂತೂ ಕಾರ್ನರ್ಸ್ ಅಂತೂ ಆರಾಮಾಗಿ ಎತ್ಕೊಂಬೋದು. ವ್ಯೂ ನೋಡಿ ಹಿಂಗಿದೆ ಅಂತ. ಅದು ಫುಲ್ ಫಾಗ್ ಇರೋದ್ರಿಂದ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಧನುಷು ಶಿರೀಶ್ ಇಬ್ಬರನ್ನೂ ಬಿಟ್ಟು ಹಂಗೆ ಮುಂದೆ ಹೊಂಟದೆ. ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕ್ರೂಸ್ ಮಾಡೋಣ. ಸೊ ಅಷ್ಟೇ, ಇನ್ನು ಇನ್ನು ಮತ್ತೆ ವಾಪಸ್ ಹೋಗ್ತಾ ಇದ್ದೀರಿ. ಸೊ ಇಲ್ಲಿ ಒಂದು ಸ್ಮಾಲ್ ಸ್ಟಾಪ್ ಹಾಕಿದ್ದೀರಿ. ನಾನು ಬ್ಯಾಟ್ರಿ ಎಲ್ಲ ಚೇಂಜ್ ಮಾಡ್ಕೊಬೇಕಾಗಿತ್ತು. ಹಂಗೆ ಧನುಷ್ ಅವರು ಬಂದ್ಬಿಡ್ಲಿ. ಸೊ ಒಂದು ಫೈವ್ ಮಿನಿಟ್ಸ್ ಹಂಗೆ ಬ್ರೇಕ್ ಹಾಕಿದ್ರಿ, ಧನುಷ್ ಅವರು ಹಂಗೆ ಬಂದರು. ಧನುಷ್ ಅವ್ರದ್ದು ಟ್ಯೂನಿಂಗ್ ಆಗಿಲ್ಲ, ಕೂಲಿಂಗ್ ಅಂತ ಹೋದ್ಸಲಿ ಒಂಚೂರು ಸ್ಲೋ ಆಗಿದ್ರು. ಇವಾಗ ಕೇಳಿದಕ್ಕೆ ಟ್ಯೂನಿಂಗ್ ಎಲ್ಲ ಪ್ರಾಪರಾಗಿ ಆಗಿಲ್ಲ ಅಂತಂದರು. ಸೊ ಇನ್ನು ಅವರು ಜಾಸ್ತಿ ಸ್ಪೀಡೆಲ್ಲ ಹೋಗೋಕ್ಕಾಗಲ್ಲ. ಒಳ್ಳೆ ಸ್ಟ್ರೆಚ್ ಈ ಕಡೆ ರೋಡ್ ಅಂತೂ. ಮುಂದೆ ಮೋಡ ನೋಡಿ ಹೆಂಗಿದೆ ಅಂತ. ಆ ಸನ್ಲೈಟ್ ಬರ್ತಾರದಕ್ಕೂ ಇನ್ನೂ ಚೆನ್ನಾಗಿದೆ. ಓಹೋ, S thousand R C nine hundred crazy combo ಅಂತೂ ಕ್ರೇಜಿ ಆಗಿತ್ತು. ಬೆಸ್ಟ್ ಫೇರಿಂಗ್ ಬೈಕು ಮತ್ತು ಬೆಸ್ಟ್ ನೇಕೆಡ್ ಬೈಕ್, ಅವೆರಡನ್ನು ಕೇಳಿಸ್ಕೊಳೋದೇ ಒಂದು ಮಜಾ ಹೋಗಿ. ಕ್ರೇಜಿ ಲೌಡ್ ಇತ್ತಂತೂ. ನನ್ನ ಪ್ರಕಾರ ಪಕ್ಕ ಎರಡು ನಾನು ಫುಲ್ ಸಿಸ್ಟಮ್ ಆಗಿರುತ್ತೆ. ಸೊ ನಂದಿ ಗ್ರ್ಯಾಂಡ್ ಹತ್ರ ಇವಾಗ ಬಂದರೆ ಒಳ್ಳೊಳ್ಳೆ ಗಾಡಿಗಳೇ ಬಂದಿದೆ. ನಂದಿ ಗ್ರ್ಯಾಂಡ್ ಅಂತ ಅಂತಾನೆ ಇದೆ ಅವಾಗಿಂದ. ಸೊ ಇದು ಯಾವುದೋ ಬಿ ಎಮ್ ಡಬ್ಲ್ಯೂ ಗಾಡಿ ಒಂದಿದೆ, ಅದು ಯಾವುದಂತ ಗೊತ್ತಿಲ್ಲ. ಅದ್ರ ಪಕ್ಕದಲ್ಲಿ Intruder, three ten G S, Z nine hundred, Ducati Monster, C B three fifty. ಮತ್ತು ನಮ್ಮ ಹರ್ಷನೂ ಬಂದ. ಏನು ಹರ್ಷ, ಅಡ್ರೆಸ್ಸೇ ಇಲ್ಲ.
ಆರಾಮ ಪವನ್, ಏನು ಮಾಡ್ತೀಯ ಹಂಗೆ?
ಸೊ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿ ಸಿಗೋಣ. ಓ ಫಾರ್ಟಿ ಏಯ್ಟ್ ಅವ್ರ ಗಾಡಿ ನೋಡ್ತಿದ್ದಾರೆ, ನನ್ನ ಫಾರ್ಟಿ ಏಯ್ಟ್ ಮಿಸ್ ಮಾಡ್ಕೊತೀನಿ.
A few moments later.
ಬೆಣ್ಣೆ ದೋಸೆ ತೊಗೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ತ್ರಿ. ಎಲ್ಲರದ್ದು ಆಯಿತು, ಇನ್ನೇನು ಇನ್ನು ಬಿಡೋದೇನೆ. ಬಿಸಿಲಂತೂ ಹೆಂಗೆ ಉರಿತದೆ ಅಂದರೆ ಹಂಗಿಂಗಿಲ್ಲ. ಇಲ್ಲಿ ನೋಡಿ ಟೈಗರ್ ಹೆವಿ ಸೈಜ್ ಇದೆ, ತೌಸಂಡ್ ಟೂ ಹಂಡ್ರೆಡ್ ಇದು. ಡ್ರೈವ್ ಶಾಫ್ಟು ಲಾರಿ ಇದ್ದಂಗೆ, ಸಸ್ಪೆನ್ಷನ್
ಓಲಿನ್ ಸಸ್ಪೆನ್ಷನ್.
ಬಿಗ್ ಬೇಲ್ ನೋಡಿದ್ರಲ್ಲ ಈ ಥರದೊಂದು ವೈಟ್ ಕಲರ್ ಅಂಕಲ್ ಹತ್ರ. ಇದು ನೋಡಿ ಹಳೇದು Harley Davidson Fat Boy G S
ಹಾಂ, ಅದಲ್ಲೇ ಬಿಟ್ಬಿಟ್ಟು ಬಿಟ್ಬಿಟ್ಟು ಅಲ್ವಾ?
same ಇದ್ರಲ್ಲಿ ನೋಡಿ ಡ್ರೈವ್ ಶಾಫ್ಟ್ ಅದೇ ಥರ ಇದೆ. ಹಳೇದಾಗಿರೋದ್ರಿಂದ ಫುಲ್ ಮಾಡಿ ಮಾಡಿ ಬಿಸಾಕಿದ್ದಾರೆ, ಏನೇನು ಬೇಕು ಎಲ್ಲ ಹಾಕ್ಸಿದ್ದಾರೆ. ಅದ್ರಲ್ಲಿ ಹಳೆ ಫೋನ್ನ ಹಂಗೆ ಬಿಟ್ಬಿಟ್ಟಿದ್ದಾರೆ. ಫುಲ್ ಲೈಟ್ಸ್ ಅಂತೂ ಸರಿಯಾಗಿರುತ್ತೆ ಹತ್ರ. ಮತ್ತು ಇಲ್ಲೊಂದು ಹಾರ್ಲಿ ಡೇವಿಡ್ಸನ್ ಇದೆ, ಏರ್ ಫಿಲ್ಟರ್ ಎಲ್ಲ ಚೇಂಜ್ ಮಾಡಿಸಿದ್ದಾರೆ. ಆಯ್ತು ಮೇಡಮ್.
ಸರಿ ಹೋಗೋಣ, ಬಿಸಿಲು ಸ್ಟಾರ್ಟ್ ಆಗ್ಬಿಡುತ್ತ
ಹ್ಞೂ ಇಲ್ಲ, ನಮ್ಗೆ ಬಿಸಿಲು ಸ್ಟಾರ್ಟ್ ಆದರೆ ಅಷ್ಟೇ. ಆಮೇಲೆ ಯಾರನ್ನ
ಗಾಡಿಗಳನ್ನ.
ಹ್ಞೂ, ದುಬೈಯಿಂದ ಒಂದು ನಾಲ್ಕೈದು ಡಾಜ್ ಬಂದಿತ್ತು ಪವನ್ ಬೆಂಗಳೂರು.
ಹೌದು.
ಹಾಂ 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 ಹಿಡಿದ್ಬಿಟ್ರಾ?
ಹ್ಞೂ, ಪೊಲೀಸ್ ಐತೆ ಎಲ್ಲ ಗಾಡಿಗಳು, ನಾಲ್ಕು ಗಾಡಿಗಳು ಐತೆ.
ಹೌದಾ, ಏನಕ್ಕೆ?
ಗೊತ್ತಿಲ್ಲ.
ಬನ್ನಿ, ಇನ್ನು ಮನೆಗೆ ಹೋಗೋದೇನೆ. ಹಾಂ, ಸೊ ಇಬ್ಬರು ಒಂಚೂರು ಮುಂದೆ ಹೋಗಲಿ, ಆಮೇಲೆ ನಾವು ಚೇಸ್ ಮಾಡೋಣ ಆರಾಮಾಗಿ.
ಒಂದು ಒಳ್ಳೆ ಸ್ಟ್ರೆಚ್ ಹೊಡೆದೆ. ಇವಾಗ ಶಿರೀಶು ಮತ್ತು ಧನುಷ್ ಅವ್ರ ಕಾಯೋಣ, ಅವರು ಬಂದುಬಿಡ್ಲಿ. ಇಲ್ಲಿ ನೋಡ್ರಿ, Hayabusa Z nine hundred, Z X ten R, ಒಳ್ಳೆ ಜೇನುಹುಳುಗಳು ಬಂದಂಗೆ. ಏನಪ್ಪ ಇದು ಸೌಂಡು ಅಂತ ಹಿಂಗೆ ನೋಡಿದ್ರೆ ಇನ್ನೂ ಬರ್ತಾಯಿದೆ. ಎರಡು ಹಯಾಬುಸ ಬಂತು, ಹೊಸ ಜೆನ್ನು ಮತ್ತು ಒಂದು ಹಳೇದು. ಓಹೋ ಬಾ ಬಾ, ಆ ಹಯಾಬುಸ ಕ್ವಿಕ್ ಶಿಫ್ಟರ್ ಸೌಂಡ್ ಬರುತ್ತಲ್ವಾ, ಏನೋ ಒಳ್ಳೆ ಚಾವಟಿಯಲ್ಲಿ ಜೋರಾಗಿ ಪಟ್ ಅಂತ ಹೊಡೆದಂಗೆ ಇರುತ್ತೆ ಅದರಲ್ಲಿ. ಆರ್ ಎಕ್ಸ್ ಸೌಂಡ್ ಕೇಳಿಸ್ತದೆ. ಹಾಂ, ಶಿರೀಶು ಬಂದ. ನೈನ್ ಓ ಕ್ಲಾಕ್ ಆಗಿದೆ ಟೈಮು, ಇನ್ನೂ ಇಲ್ಲೇ ಇದ್ದೀರಿ. ಸೊ ಬನ್ನಿ ಹೋಗೋಣ. ನೋಡಿ, ನಾವು ಬಂದಿದ್ದು ಇದಕ್ಕೆ ಫ್ಯೂಲೇ ಮುಗೀತು, ರಿಸರ್ವಲ್ಲಿದೆ. ಇನ್ನು ಫ್ಯೂಲ್ ಅಪ್ ಬೇರೆ ಮಾಡಿಸ್ಬೇಕು. ಇಲ್ಲ ಸೆಂಟ್ರಲ್ ಎಲ್ಲಾದರೂ ನಿಂತೋಯ್ತು ಅಂದರೆ ಈ ಗಾಡಿನ ತೊಳ್ಳೋಷ್ಟದ್ರಲ್ಲಿ ಎಳ್ದೋಗ್ಬಿಡುತ್ತೆ. ಓ ಬಾ, ಅದಕ್ಕೆ ನೋಡಿ ಸ್ಟಾಕ್ ಎಕ್ಸಾಸ್ಟ್ ಇದ್ದರೆ ಇದೇ ತಲೆನೋವು, ಭಯನೇ ಆಗೋಯ್ತು ನನಗೆ. ನಾವಂದರೆ ಏನೋ ಆಯಿತು ಅಂತ ಅಂದ್ಬಿಟ್ಟು ಸೈಲೆಂಟ್ ಹೋಗ್ತೀರಿ. ಚೂರು ಯಾರಾದರೂ ಹಾರ್ಟ್ ಪೇಷಂಟ್ಸ್ ಇರೋರಿಗೆ ಹಿಂಗೆ ಸಡನ್ನಾಗಿ ಹೋಯ್ತು ಅಂದರೆ ಅವ್ರು ತಡ್ಕೊಳಲ್ಲ, ಫುಲ್ ಭಯ ಆಗೋಯ್ತು ನನಗೇನೆ. ಇನ್ನು ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಹೋಗುತ್ತೆ. ಅದಕ್ಕೆ ಇನ್ನು ಫುಲ್ ಸಿಸ್ಟಮ್ ಹಾಕ್ಕೊಂಡ್ರೆ ಭಯ ಆಗಲ್ಲ ಅಂತೆಲ್ಲ ಆಗುತ್ತೆ. ಆದರೆ ನಮ್ಗೆ ಮುಂಚೆನೇ ಗೊತ್ತಿರುತ್ತೆ ಅವ್ರು ಬರ್ತಾ ಇದ್ದಾರೆ ಅಂತ. ಹಾರರ್ ಮೂವಿಗಳಲ್ಲಿ ಜಂಪ್ ಸ್ಕೇರ್ ಇಡ್ತಾರಲ್ಲ, ಸಡನ್ನಾಗಿ ಯಾವುದಾದ್ರು ದೆವ್ವ ಬಂದ್ಬಿಡೋದು, ಆ ಥರ ಆಗುತ್ತೆ ಹೋಗಿ.
ಸ್ವಲ್ಪ ಹೊತ್ತು ನಿಲ್ಸ್ಕೋಣ, ಶಿರೀಶ್ಗೆ ಬಾಯ್ ಹೇಳ್ಬಿಟ್ಟು ಹಂಗೆ ಹೋಗೋಣ. X ten R Hayabusa R one crazy. ಅವನ್ಯಾರೋ Z nine hundred ಮತ್ತು Z X ten R stock exhaust ಝಗ್ ಅಂತ ಪಾಸ್ ಆದ ಎರಡು ಸಲಿನೂ.
ನಮ್ಮ ಮುಂದೆ ಪಾಸ್ ಆದ ಅದು.
ಝೆಡ್ ಎಕ್ಸ್ ಟೆನ್ ಆರ್ ಮತ್ತು ನೈ ಝಿ ನೈನ್ ಹಂಡ್ರೆಡು ಹ್ಞೂ ಸ್ಟಾಕ್ ಎಕ್ಸಾಸ್ಟಲ್ಲಿ.
ಭಯಾನೇ ಆಗೋಯ್ತು ನನ್ಗೆ.
ಅಪ್ಪ ಆಯ್ತು ಸುರೇಶ್, ಬಾಯ್. ಆಯ್ತು ಸುರೇಶಿಗೆ ಬಾಯ್ ಹೇಳಿದಾಯ್ತು. ಇನ್ನು ನಾನು ಮತ್ತು ಧನುಷ್ ಅವ್ರು ಅಷ್ಟೇ. ಯಪ್ಪ, ಇಲ್ಲೊಂದು ಝೆಡ್ ಎಕ್ಸ್ ಟೆನ್ ಆರ್ ನಿಲ್ಲಿಸ್ಕೊಂಡಿದ್ದಾರೆ ನೋಡಿ. ಫುಲ್ ಮಾಡಿಬಿಡಿ ಅಣ್ಣ,
ನಮ್ದಿನ್ನೂ ಹೋಯ್ತು.
ಸಾಕು ಬಿಡಿ ಅಣ್ಣ, ಜಾಸ್ತಿ ಫ್ಯೂಲ್ ಜಾಸ್ತಿ ಬಿಡು. ಆಗಿದೆ ಅಣ್ಣ. ನಾನು ನಿಮಗೆ ಹುಡುಕ್ತಾ ಇದ್ದೀನಿ, ಅಲ್ಲಿ ಎಲ್ಲಿ ಇವ್ರು ಇನ್ನ ಮುಂದೆ ಹೊಂಟೋದ್ರ ಹಿಂದೆ ಅವರ?
ಜಾಗ ಸಿಕ್ತಲ್ಲ, ನುಗ್ಸ್ಕೊಂಡ್
ಚೆನ್ನಾಗಿತ್ತು ಇವತ್ತು ರೈಡು, ಒಳ್ಳೆ ಸ್ಟ್ರೆಚ್ ಇತ್ತು.
ಮಜಾ ಇತ್ತು, ಮಜಾ ಇತ್ತು ಇವತ್ತು.
ಹ್ಞೂ
ನಮ್ದು ಸ್ವಲ್ಪ ಸ್ಪೀಡ್ ಆಗಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು.
ಹಾಂ, ಇವತ್ತಾದರೂ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀನಿ ವೀಡಿಯೋಲಿ. ಸೊ ಇವರೇ ಧನುಷ್ ಅಂತ. ಸೊ ಪ್ರೀವಿಯಸ್ಲಿ ಇವ್ರ ಹತ್ರ ಝಿ ನೈನ್ ಹಂಡ್ರೆಡ್ ಇತ್ತು. ಸೊ ಅದನ್ನು ಸೆಲ್ ಮಾಡಿದ್ದಾರೆ. ಸೊ ಪ್ರೆಸೆಂಟ್ಲಿ ಆರ್ ಎಕ್ಸ್ ಇರೋದ್ರಿಂದ ಇವಾಗ ಆರ್ ಎಕ್ಸ್ ಅಲ್ಲಿ ಬರ್ತಾರೆ ಒನ್ ತರ್ಟಿ ಫೈವಲ್ಲಿ. ಸೊ ಮುಂದಕ್ಕೆ ಅವ್ರದ್ದು ಫ್ಯೂಚರ್ ಪ್ಲ್ಯಾನ್ಸ್ ಇದೆ, ಯಾವ್ದಾದ್ರು ಒಂದು ಸೂಪರ್ ಸ್ಪೋರ್ಟ್ ನೋಡ್ಬೇಕಂತ.
ಟೂ ಮಂತ್ಸಲ್ಲಿ ತೊಗೊಂಬಿಡೋಣ ಬಿಡಿ, ಅಷ್ಟೇ ತಾನೆ.
ಅದೇ ಟೂ ತ್ರೀ ಮಂತ್ಸಲ್ಲಿ. ಸೊ ಅಷ್ಟೊತ್ತು ನಾನು ಒಂದು ಸೂಪರ್ ಸ್ಪೋರ್ಟ್ ತೊಗೊಬೇಕಂತ ಇದ್ದೀನಿ.
ಈಗ ಒಂದೇ ಸರಿ ತಗೊಳೋಣ.
ಅದೇ ಅದೇ ಯಾವ ಗಾಡಿ ಏನು ಎತ್ತ ಅಂತ ನೋಡ್ತೀರಾ, ಒಂದು ಸರ್ಪ್ರೈಸಾಗೇ ಇರಲಿ.
ಅದು ಹಂಗೆ ಇರಲಿ, ಹೋಲ್ಡಲ್ಲಿ ಇರಲಿ, ಬೇಡ ಹೇಳೋದು.
ಹ್ಞೂ ಅದೇ ಅದೇ Okay, Bye bye bye.
ಬರ್ಲಾ? Bye bro.
ಬೆಳಗ್ಗೆ ಹೊತ್ತು ಇಂಟ್ರೊಡ್ಯೂಸ್ ಮಾಡ್ಸೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಇಂಟ್ರೊಡ್ಯೂಸ್ ಮಾಡಿಸ್ದೆ. ಅವ್ರು ನಮ್ಮ ವೀಡಿಯೋಗಳಲ್ಲಿ ಜಾಸ್ತಿ ಕಾಣಿಸ್ಕೊತಾರೆ. ಇನ್ನು ಸೂಪರ್ ಸ್ಪೋರ್ಟ್ಸ್ ಹೇಳಿದ್ರಲ್ವಾ, ಇನ್ನು ಅದು ಬಂದ ಮೇಲಂತೂ ಒಳ್ಳೆ ಫನ್ ಇರುತ್ತೆ. ಇವತ್ತಿನ ವೀಡಿಯೋ ಇಷ್ಟೇ. ಇವತ್ತಿನ ರೈಡ್ ಅಂತೂ ತುಂಬ ಕ್ರೇಜಿಯಾಗಿತ್ತು. ಸೂಪರ್ ಕಾರ್ಸು ಸೂಪರ್ ಬೈಕ್ಸ್ನೆಲ್ಲ ಸ್ಪಾಟ್ ಮಾಡಿದ್ರಿ, ಅದ್ರಲ್ಲಿ ಒಳ್ಳೊಳ್ಳೆ ಸ್ಟ್ರೆಚ್ ಎಲ್ಲ ತೊಗೊಂಡ್ರಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.